ಎಲ್ಲ ನನ್ನ ಕುಟುಂಬದವರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆ ನನ್ನ ಚಾನಲ್ಗೆ ಹೃದಯಪೂರ್ವಕವಾದ ಸ್ವಾಗತ ತಮಗೆಲ್ಲರಿಗೂ. ಇವತ್ತು ಭಾನುವಾರ, ಇವತ್ತು ಬೆಳಗ್ಗೆ 8:30ಗೆ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಏನಪ್ಪ ಅಂತ ಹೇಳಿದಂದ್ರೆ, ಇವತ್ತು ವಿಶೇಷವಾಗಿ ಮಕ್ಕಳೆಲ್ಲ ಏನಂದ್ರು, ಇವತ್ತು ಸಂಡೇ ಅಮ್ಮ, ಶಾಲೆ ಎಲ್ಲ ಏನಾದರೂ ವಿಶೇಷ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಕಾಳುಗಳ ಒಂದು ವಡೆಗಳನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಬನ್ರಿ ಹಂಗಾರೆ, ವಡೆಯನ್ನ ಯಾವ ಥರ ಮಾಡೋದಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂತೇನೆ ರೀ ನಾನು. ಹೆಂಗಿದ್ದೀರಿ ನೀವೆಲ್ಲ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೇನೆ ರೀ. ಇವತ್ತು ರವಿವಾರ ಇರೋದ್ರಿಂದ ನಮ್ಮಲ್ಲಿ ಸಂತೆ ಬೇರೆ ಆಗ್ತಿದೆ ರೀ. ವಾರಕ್ಕೊಂದೇ ಸರಿ ನಾವು ಸಂತಿನ ಮಾಡೋದು. ಯಾಕಂದ್ರೆ ಹಳ್ಳಿ ಆಗ್ತೈತಲ್ಲ, ಇದು ಸಿಟಿ ಆದ್ರೆ ಎಲ್ಲ ಸಿಗ್ತತಿ. ನಾವು ದಿನಂಪ್ರತಿ ನಾವು ತರಕಾರಿಗಳನ್ನ ತಂದು ಫ್ರೆಶ್ ಆಗಿ ಮಾಡ್ಬೋದ್ರಿ. ನಮ್ಮ ಹಳ್ಳಿಯಲ್ಲಿ ಹಂಗಲ್ರಿ, ರವಿವಾರಕ್ಕೊಂದ್ಸರಿ ಮಾತ್ರ ಸಂತೆ ಆಗ್ತೈತ್ರಿ. ನಮ್ಗೆ ಬೇಕಾದ ಒಂದು ತರಕಾರಿಗಳು ಮತ್ತು ಕಾಳು ಕಡಿಗಳನ್ನ ನಾವು ವಾರಕ್ಕೊಂದೇ ಸರಿನ ತರಿಸ್ಕೊಂಡು ಅಡಿಗೆ ಮಾಡ್ತೀವ್ರಿ. ಒಟ್ಟು ವಾರಕ್ಕೊಂದೇ ಸರಿ ರೀ ನಮ್ಮಲ್ಲಿ ಸಂತೆ ಆಗೋದು, ಅದು ರವಿವಾರ ನೋಡ್ರಿ. ನೋಡ್ರಿ, ಇವತ್ತ ಸಂಡೇ ಇರೋದ್ರಿಂದ ಮಕ್ಕಳೆಲ್ಲ ಮನೇಲಿ ಇರ್ತಾವ್ರಿ. ಹಂಗಾಗಿ ಏನಾರ ಸ್ಪೆಷಲ್ ಮಾಡು ಮಮ್ಮಿ ಅಂತ ಹೇಳಿದ್ರು. ಇಲ್ಲೇ ಎಲ್ಲ ಬೇಳೆಗಳ ಒಂದು ವಡೆಯನ್ನ ಮಾಡ್ತಾ ಇದ್ದೇನ್ರಿ. ಇದಕ್ಕೆ ಏನೇನು ಹಾಕಿನಪ್ಪ ಅಂತ ಹೇಳಿದೆ ಅಂದ್ರೆ, ಕಡ್ಲಿ ಬೇಳೆ, ಅಲಸಂದಿ ಬೇಳೆ, ಉದ್ದಿನ ಬೇಳೆನ ರಾತ್ರಿನ ಹಾಕಿ ನೆನೆ ಇಟ್ಕೊಂಡಿದ್ರಿ. ಬೆಳಗ್ಗೆ ಮಾಡೋದಲ್ರಿ, ಹಂಗಾಗಿ ರಾತ್ರಿ ನೆನೆ ಇಟ್ಕೊಂಡನಿ. ಈಗೆಲ್ಲ ಇವನ್ನ ರಾತ್ರಿ ನೆನೆ ಇಟ್ಕೊಂಡು ತೊಳೆದು ಜಾಲಿಸಿ ತಗೊಂಡನ್ರಿ. ಯಾಕಂದ್ರೆ ಒಂದೊಂದು ಹಳ್ಳಿ ಏನಾರ ಇದ್ದೆ ಅಂದ್ರೆ ತಿನ್ನಾಕ ಸರಿ ಆಗಲ್ಲ ಅಂತ ಹೇಳಿ ಜಾಲ್ಸೆಲ್ಲ ಇಟ್ಕೊಂಡನ್ರಿ. ಇದಕ್ಕೆ ಸ್ವಲ್ಪ ಹಸಿಕಾಯಿ ಹಾಕೇನ್ರಿ, ಕೊತ್ತಂಬರಿ ಹಾಕೇನ್ರಿ, ಬೆಳ್ಳುಳ್ಳಿ ಹಾಕೇನಿ, ಹಂಗ ಜೀರಿಗೆ ಹಾಕೇನ್ರಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಂದ ಮ್ಯಾಕ ಇದ್ರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮಾಡ್ತೇನ್ರಿ. ಹಂಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ಚಟ್ನಿನೂ ಮಾಡ್ತೇನ್ರಿ. ನೋಡ್ರಿ ಫ್ರೆಂಡ್ಸ್, ಹಂಗಾರ. ನೋಡ್ರಿ, ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಸೋಡಾವನ್ನು ಹಾಕಬೇಕು. ಇಷ್ಟೊಂದು ಒಂದು ಚಿಟಿಕೆ ಆಗೋಷ್ಟು ಸೋಡಾನ ಸೇರಿಸ್ತೀನಿ. ಇವಾಗ ಇದನ್ನು ಪೂರ್ತಿಯಾಗಿ ಕಲಿಸ್ತೀನಿ ರೀ ಇದನ್ನು. ಇವಾಗ ಒಂದು ಬಾಳಿಯಲ್ಲಿ ಎಣ್ಣೆಯನ್ನ ಕಾಯಕಿಟ್ಟೇನ್ರಿ. ಎಣ್ಣೆ ಕಾದ ನಂತರ ವಡೆಗಳನ್ನು ಎಣ್ಣೆಯಲ್ಲಿ ಕರಿತೇನೆ ನೋಡ್ರಿ. ಈಗ ಪೂರ್ತಿಯಾಗಿ ಕಾಯ್ಬೇಕ್ರಿ ಎಣ್ಣೆ. ಇವಾಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ವಡೆಗಳನ್ನ ಬಿಡಬೇಕು. ನೋಡ್ರಿ, ಈ ಥರ ಮಾಡ್ತಿದ್ದೀನಿ. ಎಣ್ಣೆ ಪೂರ್ತಿ ಕಾದಿದೆ.
ನೋಡಿ, ಇವಾಗ ಇದು ಪೂರ್ತಿ ಎಣ್ಣೆಲಿ ಬೇಯೋವರೆಗೂ ಕೈ ಬಿಡಬೇಕು. ಹಾಗೆ ಹಸಿವು ತೆಗೆದ್ರೆ ಸರಿ ಅನ್ಸಲ್ಲ, ಸ್ವಲ್ಪ ಕುರು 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 ಅನ್ಬೇಕು. ಆ ಥರ ಎಣ್ಣೆಯಲ್ಲಿ ಕರಿಬೇಕು. ನೋಡ್ರಿ, ಇವಾಗ ಎಣ್ಣೆ ಕಾದೈತಿ. ನಾನು ಒಂದು ಕೈಯಲ್ಲಿ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹೋಲನ್ನು ಮಾಡಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಸ್ವಲ್ಪ ಕೈಗೆ ಹಿಡ್ಕೊಂತೈತಿ ಅಂತ ಹೇಳಿದ್ರೆ ಕೈಗೆ ಒಂದು ನೀರು ಹಾಕೋರು ಹಿಂಗೆ. ತೆಗೀಲಿ, ಹೆಂಗೆ ಮಾಡಕೈತದು ನೇ ಬಾ. ನೋಡಿ ಫ್ರೆಂಡ್ಸ್, ಚಟ್ನಿಯನ್ನು ಮಾಡಲಿಕ್ಕೆ ನಾನು ಇಲ್ಲಿ ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ ಮೆಣಸಿಕಾಯಿ, ಕರಿಬೇವು, ಒಂದಿಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ಸೇರಿಸ್ತೀನಿ ಇದಕ್ಕೆ.
ನೋಡಿ ಫ್ರೆಂಡ್ಸ್, ವಡೆಗಳನ್ನು ಮಾಡಿ ಒಂದು ಡಬ್ರಿಯಲ್ಲಿ ತಕ್ಕೊಂಡೇನಿ.
ನೋಡ್ರಿ, ನಾವು ಕೈಯಲ್ಲಿ ತಟ್ಕೊಂಡಾದ್ರೂ ಮಾಡ್ಬೋದು, ಹಾಗೆ ಈ ಥರ ದುಂಡಗಾದ್ರೂ ವಡೆಯನ್ನು ಮಾಡ್ಕೋಬೋದ್ರಿ. ಇವು ದೊಡ್ಡವಾದ್ರೆ ಹುಡುಗರಿಗೆ ಇದಾಗಲ್ಲ ಅಂತೇಳಿ ನಾನು ದುಂಡ್ಗ ಬಿಟ್ಟಿದ್ದೆ. ನೋಡ್ರಿ, ಎಷ್ಟು ಚೆನ್ನಾಗಿ ಇದಾಗಿದ್ದಾವೆ ನೋಡಿ, ಎಷ್ಟು ಸಪ್ಪಳ ಆಗ್ತವೆ, ಕುರು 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 ಅಂತವೆ, ಕ್ರಿಸ್ಪಿ ಆಗಿದ್ದಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಕಾಳುಗಳ ಒಂದು ವಡೆಯನ್ನು ಯಾವ ರೀತಿ ಮಾಡಿದೆ ಅಂತೇಳಿ. ಇದರಲ್ಲಿ ಎಲ್ಲ ಥರದ ಪೌಷ್ಟಿಕ ಕಾಳುಗಳನ್ನು ಹಾಕಿರ್ತೇವೆ, ಹಾಗಾಗಿ ತುಂಬ ರುಚಿಕರವಾಗಿವೆ. ಅದರ ಜೊತೆಗೆ ಚಟ್ನಿಯನ್ನು ಕೂಡ ಮಾಡಿದ್ದೀನಿ, ಕೊಬ್ಬರಿ ಚಟ್ನಿನ. ಇದರ ಜೊತೆಗೆ ತಿಂದ್ಬಿಟ್ಟೆ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎಲ್ಲ ಹುಡುಗರು ತಿಂದು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದರು. ನೋಡಿದ್ರಲ್ಲ ಫ್ರೆಂಡ್ಸ್, ಹಂಗಾರೆ ವಡಿಯನ್ನು ಯಾವ ಥರ ಮಾಡೋದಂತ ಹೇಳಿ ಇವತ್ತಿನ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಡ್ತೇನೆ ರೀ ಫ್ರೆಂಡ್ಸ್. ಹಂಗಾರೆ ಇವತ್ತು ರವಿವಾರ ಇರೋದ್ರಿಂದ ಮಕ್ಕಳೆಲ್ಲ ಮನೇಲೇ ಇರ್ತಾರೆ. ಹಂಗ ನಾಳೆನೂ ಕೂಡ ರಜೆ ಐತಿಲ್ರಿ ಶಾಲೆ ಅವ್ರಿಗೆ, ಬಕ್ರೀದ್ ಇರೋದ್ರಿಂದ ನಾಳೆನೂ ಮನೆಗೆ ಇರ್ತಾರ. 2 ದಿನ ಮಾತ್ರ ನಮ್ಮ ತಲೆ ತಿಂದು ಹಾಕ್ತಾರ್ರಿ. ಯಾಕಂದ್ರೆ ಗದ್ದಲ ಮಾಡ್ತಿರ್ತಾರೆ, ಸುಮ್ಕ ಇರಂಗಿಲ್ಲ. ಅವ್ರಿಗೂ ದಿನ ಶಾಲೆಗೆ ಹೋಗಿ ಹೋಗಿ ಬೇಜಾರಾಗಿರ್ತೈತಿ, ಓದೋದು ಬರೆಯೋದು ಅಂತ ಹೇಳಿ. ಈಗ 2 ದಿನ ಫುಲ್ ಫ್ರೀ ಟೈಮ್ ರೀ ಅವ್ರಿಗೆ. ಏನು ಹೊಡ್ಯಾಕು ಬರಂಗಿಲ್ಲ, ಏನು ಮಾಡಕ್ಕೂ ಬರೋದಿಲ್ಲಲ್ರಿ ಮಕ್ಳು ಅಂದ್ರ ತುಂಬ ಗಲಾಟೆ ಮಾಡ್ತಾರ್ರಿ. ಕಿರಿ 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 ಚಲೋ ಮಾಡಿಬಿಟ್ಟಿರ್ತಾರ. ಮತ್ತೆ ಶಾಲೆ ಚಲೋ ಆದ ಅಂದ್ರೆ ಅವ್ರು ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊತಿರ್ತೇವ್ರಿ.
ನೋಡ್ರಿ, ಭರತ್ಗ ಶಾಲಿ ಒಳಗೆ ಪ್ರಾಜೆಕ್ಟ್ ವರ್ಕ್ ಮಾಡಕ್ಕೆ ಕೊಟ್ಟಿದ್ರಂತ. ಹಂಗಾಗಿ ಎಲ್ಲ ವರ್ಕ್ ಮಾಡ್ಯಾನ್ರಿ. ಬಾರ್ಡರ್ ಹಾಕಿಕೊಡು ಮಮ್ಮಿ ಅಂತಂದು ಹೇಳ್ದ. ಬಾರ್ಡರ್ ಹಾಕಿ ಕೊಟ್ಟೇನ್ರಿ. ಅಷ್ಟು ಹೋಮ್ವರ್ಕನ್ನ ತಾನೇ ಮಾಡ್ಯಾನ್ರಿ. ಈ ಸಲ 8ನೇ ಕ್ಲಾಸ್ ರೀ ಅವನು. ಹಾಗಾಗಿ ಪ್ರಾಜೆಕ್ಟ್ ವರ್ಕ್ ಮಾಡಿದಾನ್ರಿ. ಬಾರ್ಡರ್ ಸಹ ಅಷ್ಟ ನಾನು ಹಾಕೊಟ್ಟೇನಿ. ನೋಡ್ರಿ, ಅಷ್ಟೊಂದು ಏನು ಚೆನ್ನಾಗಿದೆ ಇಲ್ಲ ಅಂತ ಗೊತ್ತಿಲ್ಲ. ನನಗೆ ಹೆಂಗೆ ಬರುತ್ತೋ ಆ ಥರ ಒಂದು ಬಾರ್ಡರನ್ನು ಹಾಕಿ ಎಲ್ಲ ಕಂಪ್ಲೀಟ್ ಬರೆದು ಇಟ್ಟಾನ್ರಿ. ಇನ್ನೊಂದು 4-5 ಪೇಜ್ ಅದಾವ ಅಂತಂದು ಹೇಳಿದ್ರಿ. ಈಗ ಸ್ವಲ್ಪ ಹೊತ್ತು ಆಡಾಕಂತಂದು ಹೊರಗೆ ಹೋಗ್ಯಾನ್ರಿ. ನೋಡ್ರಿ ಫ್ರೆಂಡ್ಸ, ಹೆಂಗಾಗೈತಿ ಅಂತ ಹೇಳಿ ನೋಡಿಬಿಟ್ಟು ಕಮೆಂಟ್ ಮಾಡಿರಿ ಹಂಗಾರೆ ಹೆಂಗಾಗ್ಯಾವ ಅಂತ ಹೇಳಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ನೀಟಾಗಿ ಬರ್ದಾನ. ನಾವು ಹಂಗೆ ಫಸ್ಟ್ ಒಂದು ಸ್ವಲ್ಪ ಹೇಳ್ಕೊಟ್ಟಿದ್ವಿ, ಈ ರೀತಿ ಬರೀಪ ಅಂತೇಳಿ, ಹಂಗೆ ಬರ್ದಾನ ನೋಡ್ರಿ. ಮಕ್ಕಳು ಹೋಮ್ವರ್ಕ್ ಮಾಡಾಕತ್ತಿದಂದ್ರೆ ನಮಗೂ ಒಂಥರ ಖುಷಿ ಅನಿಸ್ತೈತ್ರಿ. ಯಾಕಂದ್ರೆ ಹೇಳಿಸ್ಕೊಳ್ಳಾರ್ದನ್ನ ತಮ್ಮ ಕೆಲಸ ತಾವು ಮಾಡ್ಕೊಂತಿರ್ತಾರಲ್ಲ, ತುಂಬ ಖುಷಿ ಅನಿಸ್ತೈತಿ. ಹಂಗೆ ಅವ್ರ ಜೊತೆಗೆ ಸೇರ್ಕೊಂಡು ಇಂಥವೆಲ್ಲ ಚಟುವಟಿಕೆಗಳನ್ನ ಮಾಡಿದ್ರೆ ನಮಗೂ ಕೂಡ ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಸಿಗ್ತೈತ್ರಿ. ಯಾಕಂದ್ರೆ ಹೇಳಿದ್ರೆ ಅವರು ಸ್ಕೂಲಲ್ಲಿ ಏನೇನು ಹೇಳ್ತಾರಲ್ಲ ಅದನ್ನೆಲ್ಲ ನಮ್ಮ ಜೊತೆಗೆ ಹಂಚ್ಕೊಂತಿರ್ತಾರಲ್ಲ, ತುಂಬ ಖುಷಿ ಆಗ್ತೈತ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ಸಂತೆ ಐತೆ ಅಂತ ಹೇಳಿದ್ನೆಲ್ಲ, ನಮ್ಮ ಹುಡುಗರು ನೋಡ್ರಿ ಇಲ್ಲೇ ಸಂತೆ ಹಚ್ಕೊಂಡ್ ಕುತ್ಕೊಂಡಾರ. ಏನೇನು ಮಾಡ್ತಿರ್ತಾರ ಅಂತೇಳಿ ಭವ್ಯ ಮತ್ತು ಹರ್ಷಿತಾ, ವಿನುತಾ, ಪ್ರಜ್ವಲ್ ಎಲ್ಲೇ ಹೋಗ್ಯಾನ್ರಿ, ಭರತ್ನ ಆಡಕ್ಕೆ ಹೋಗ್ಯಾನ. ಇವ್ರು ನೋಡ್ರಿ ಎಷ್ಟು ಚಂದ ಸಂತೆ ಹಚ್ಕೊಂಡ್ ಕುತ್ಕೊಂಡಾರ. ಅದೇನು ಹರ್ಷ ಒಂದೇದು?
ಸೌತೆಕಾಯಿ.
ಸೌತಿಕಾಯ? ಸೌತಿಕಾಯಿ ಸಣ್ಣದ ಬಿಡ. ಈ ಕಡೆದ್ದು ಏನದು?
ವಟಾಣಿಕಾಯಿ.
ಒಟಾಣಿ ಕಾಳು. ಈ ಕಡೆದ್ದು?
ಮುಳಗಾಯಿ.
ಮುಳಗಾಯಿ. ಈಚೆಡ್ದು ದೊಡ್ಡದೈತಲ್ಲ?
ಕಾಯಿ.
ಕಾಯಿ. ಅದು?
ಬೆಂಡೆಕಾಯಿ.
ಬೆಂಡೆಕಾಯಿ. ಇದು ನಡುವಲ್ದು ಸೊಪ್ಪನ ಅದು? ಏ ಭಾರಿ ಚಲೋ ಇಟ್ರು ಬಿಡು. ಹೆಂಗೆ ಕೆಜಿಗೆ?
120.
120? ಅಯ್ಯೋ, ಇವು ದೊಡ್ಡ ರೇಟ್ ಇಟ್ರಿ ಬಿಡು ಹಂಗಾರ. ಟಮಾಟೆನ ಅಷ್ಟ ದುಬಾರಿ ಐತಿವ, ಇವೆಲ್ಲವೂ ದುಬಾರಿನೇ ಹಚ್ಚಿರ್ಲ ನೀವು. ಸಂತೆ ಚಲೋ ಆಗೈತೆ ಹಂಗಾರ. ಹಾಂ, ಭವ್ಯ ಏಟ್ ಮಾಡ್ಯಾಳ ವ್ಯಾಪಾರನ? ಎಷ್ಟು ರೂಪಾಯ್ದು ಮಾಡಿ ಭವ್ಯ? 10 ರೂಪಾಯ್ದು ಮಾಡಿ. ಈಗ ಈಗ ಹಚ್ಚಿರನ ಸಂತಿನ? ಮಾಡ್ರಿ ಹಂಗಾರ ಸಂತಿನ. ವಿನುತಾ ಸುಮ್ಮನೆ ಕುತ್ಕೊಂಡಾಲ.
ಏನ್ ಮಾರಕ್? ಟೊಮಾಟೊ, ಟೊಮಾಟೊ, ಸೌತೆಕಾಯಿ, ಸೌತೆಕಾಯಿ, ಆಲೂಗಡ್ಡಿ ಕಾಯಿ. ಬರ್ರಿ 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 ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಹೆಂಗ್ ಸಂತಿ ಮಾಡಿ ಕರಿಯಾಕತ್ತಾರ ಜನರನ್ನ. ಬರ್ರಿ ಬರ್ರಿ ಬರ್ರಿ, ನಮ್ಮ ಕಡೆ ಅದಾವ ಬರ್ರಿ ಅಂತಂದು ಅನ್ನಕತ್ತಾರ ನೋಡ್ರಿ ಇವ್ರು. ಇದ ನೋಡ್ರಿ ಇವ್ರದ್ದು ಆಟ ಇವತ್ತು ನಾಳೆ ಕೂಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹಿತ್ತಲಲ್ಲಿರ್ತಕ್ಕಂಥ ಗಿಡ ಸೀತಾಫಲ ಗಿಡ ಎಷ್ಟೊಂದು ಹಣ್ಣುಗಳನ್ನು ಬಿಟ್ಟಿದೆ ನೋಡಿ. ಗಿಡದ ತುಂಬಾನೇ ಹಣ್ಣುಗಳನ್ನು ಬಿಟ್ಟಿದೆ.
ಹಾಗೆ ಇಲ್ಲಿ ನಿಂಬೆ ಹಣ್ಣನ್ನು ಬಿಟ್ಟಿದ್ದಾವೆ. ಇನ್ನೂ ಸಣ್ಣ ಇದಾವ್ರಿ ನೋಡಿ, ಗೊಂಚಲು ಗೊಂಚಲು ಥರ ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನನಗೆ ಕೊಡ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ತುಂಬ ಹೃದಯದ ಧನ್ಯವಾದಗಳು.